ಈಗ ಹೊರಗಡೆ ಬಂದಿರುವಂಥ ಸ್ಪರ್ಧಿಗಳಿಗೆ ನಾವು ಆ್ಯಕ್ಚುಲಿ ಒಂದು ಪ್ರಶ್ನೆ ಕೇಳಿ ಕೇಳ್ತೀವಿ. ಏನಂತ ಹೇಳಿದ್ರೆ, ಒಳಗಡೆ ನಿಮ್ಗೆ ಎಷ್ಟು ಕೊಟ್ಟರು ಅಂದ್ರೆ, I mean remuneration ಅನ್ನೋವಂಥದ್ದು ಇರುತ್ತಲ್ವ, ಎಷ್ಟು ಸಿಕ್ತು ಅನ್ನೋವಂಥದ್ದು ಕೇಳಿ ಇರ್ತೀವಿ. ಸೊ ನಿಮಗೆ?
ನನಗೆ ಸಿಕ್ತು ಅಂತನಾ?
ಹಾಂ,
ಅಯ್ಯೋ, ಈಗ ಅವಾಗ ನಾನು ಹೋಗಿದ್ದು ಆಲ್ರೆಡಿ what two thousand ಸಿಕ್ಸ್ಟೀನಲ್ಲಿ. ಆವಾಗೆಲ್ಲ ತುಂಬ ದೂರ, ನಮಗೆಲ್ಲ ಲೈಕ್ ಹಾಗೆಲ್ಲ ಹೇಳೋಕ್ಕಾಗಲ್ಲ ಸ್ಯಾಲ್ರಿ.
ಈಗ ಹೇಳ್ಬೋದು.
ಇಲ್ಲಪ್ಪ, ಹೇಳೋಕ್ಕಾಗಲ್ಲ. ಸಿ, ನನಗೆಲ್ಲ I'm like I used to get lakh and half lakh and half per week.
ಸೊನ್ನೆಗಳು ಹೇಳಿ ಸಾಕು.
ಅದರಲ್ಲಿ ಏನಿದೆ ಹೇಳೋದಕ್ಕೆ? ಸೊ ತೊಗೊಂಡಿದ್ದೆ ಉಂಟಂತೆ.
ಹ್ಞೂ.
ಸೊ ಆಗ, ಇವಾಗ ನನ್ಗೆ ಗೊತ್ತಿಲ್ಲ ಅದು ಹೆಂಗಾಗತ್ತೆ ಅಂತಂದರೆ, ಒಬ್ರೊಬ್ರು ಪರ್ಸ್ನಾಲಿಟಿ ಮೇಲೆ, ಒಬ್ರೊಬ್ರು ಪಾಪ್ಯುಲಾರಿಟಿ ಮೇಲೆ, ಒಬ್ರೊಬ್ರು ಒಂದು ವರ್ಕ್ ಮೇಲೆ, ಕೆಪಾಸಿಟಿ ಮೇಲೆ ಆ ಥರ ಕೊಡ್ಬೋದೇನೋ ಗೊತ್ತಿಲ್ಲ, ಯಾರ್ಯಾರಿಗೆ ಎಷ್ಟೆಷ್ಟಿದೆ ಅಂತ. ನನ್ಗೆ ಆಗ ನನಗೆ ಅಷ್ಟಿತ್ತು because I was in the peak. ನಾವು ವಜ್ರಕಾಯ, ಕಿರ್ಗೂರು ತುಂಬ ಸಿನಿಮಾಗಳು ಮಾಡಿದೆ, ತುಂಬ ಬ್ಯುಸಿ ಇದ್ದೆ. ಸೊ ಆ ಟೈಮಲ್ಲಿ ನನಗೊಂದು ಒಳ್ಳೆ ರೆಮ್ಯುನರೇಷನ್ನೇ ಸಿಕ್ಕಿತ್ತು ಅನಿಸುತ್ತೆ.
ಈಗ ಹೊರಗಡೆ ಬಂದಿರುವಂಥ ಸ್ಪರ್ಧಿಗಳಿಗೆ ನಾವು ಆ್ಯಕ್ಚುಲಿ ಒಂದು ಪ್ರಶ್ನೆ ಕೇಳಿ ಕೇಳ್ತೀವಿ. ಏನಂತ ಹೇಳಿದ್ರೆ, ಒಳಗಡೆ ನಿಮ್ಗೆ ಎಷ್ಟು ಕೊಟ್ಟರು ಅಂದ್ರೆ, I mean remuneration ಅನ್ನೋವಂಥದ್ದು ಇರುತ್ತಲ್ವ, ಎಷ್ಟು ಸಿಕ್ತು ಅನ್ನೋವಂಥದ್ದು ಕೇಳಿ ಇರ್ತೀವಿ. ಸೊ ನಿಮಗೆ?
ನನಗೆ ಸಿಕ್ತು ಅಂತನಾ?
ಹಾಂ,
ಅಯ್ಯೋ, ಈಗ ಅವಾಗ ನಾನು ಹೋಗಿದ್ದು ಆಲ್ರೆಡಿ what two thousand ಸಿಕ್ಸ್ಟೀನಲ್ಲಿ. ಆವಾಗೆಲ್ಲ ತುಂಬ ದೂರ, ನಮಗೆಲ್ಲ ಲೈಕ್ ಹಾಗೆಲ್ಲ ಹೇಳೋಕ್ಕಾಗಲ್ಲ ಸ್ಯಾಲ್ರಿ.
ಈಗ ಹೇಳ್ಬೋದು.
ಇಲ್ಲಪ್ಪ, ಹೇಳೋಕ್ಕಾಗಲ್ಲ. ಸಿ, ನನಗೆಲ್ಲ I'm like I used to get lakh and half lakh and half per week.
ಸೊನ್ನೆಗಳು ಹೇಳಿ ಸಾಕು.
ಅದರಲ್ಲಿ ಏನಿದೆ ಹೇಳೋದಕ್ಕೆ? ಸೊ ತೊಗೊಂಡಿದ್ದೆ ಉಂಟಂತೆ.
ಹ್ಞೂ.
ಸೊ ಆಗ, ಇವಾಗ ನನ್ಗೆ ಗೊತ್ತಿಲ್ಲ ಅದು ಹೆಂಗಾಗತ್ತೆ ಅಂತಂದರೆ, ಒಬ್ರೊಬ್ರು ಪರ್ಸ್ನಾಲಿಟಿ ಮೇಲೆ, ಒಬ್ರೊಬ್ರು ಪಾಪ್ಯುಲಾರಿಟಿ ಮೇಲೆ, ಒಬ್ರೊಬ್ರು ಒಂದು ವರ್ಕ್ ಮೇಲೆ, ಕೆಪಾಸಿಟಿ ಮೇಲೆ ಆ ಥರ ಕೊಡ್ಬೋದೇನೋ ಗೊತ್ತಿಲ್ಲ, ಯಾರ್ಯಾರಿಗೆ ಎಷ್ಟೆಷ್ಟಿದೆ ಅಂತ. ನನ್ಗೆ ಆಗ ನನಗೆ ಅಷ್ಟಿತ್ತು because I was in the peak. ನಾವು ವಜ್ರಕಾಯ, ಕಿರ್ಗೂರು ತುಂಬ ಸಿನಿಮಾಗಳು ಮಾಡಿದೆ, ತುಂಬ ಬ್ಯುಸಿ ಇದ್ದೆ. ಸೊ ಆ ಟೈಮಲ್ಲಿ ನನಗೊಂದು ಒಳ್ಳೆ ರೆಮ್ಯುನರೇಷನ್ನೇ ಸಿಕ್ಕಿತ್ತು ಅನಿಸುತ್ತೆ.
ಈಗ ಹೊರಗಡೆ ಬಂದಿರುವಂಥ ಸ್ಪರ್ಧಿಗಳಿಗೆ ನಾವು ಆ್ಯಕ್ಚುಲಿ ಒಂದು ಪ್ರಶ್ನೆ ಕೇಳಿ ಕೇಳ್ತೀವಿ. ಏನಂತ ಹೇಳಿದ್ರೆ, ಒಳಗಡೆ ನಿಮ್ಗೆ ಎಷ್ಟು ಕೊಟ್ಟರು ಅಂದ್ರೆ, I mean remuneration ಅನ್ನೋವಂಥದ್ದು ಇರುತ್ತಲ್ವ, ಎಷ್ಟು ಸಿಕ್ತು ಅನ್ನೋವಂಥದ್ದು ಕೇಳಿ ಇರ್ತೀವಿ. ಸೊ ನಿಮಗೆ?
ನನಗೆ ಸಿಕ್ತು ಅಂತನಾ?
ಹಾಂ,
ಅಯ್ಯೋ, ಈಗ ಅವಾಗ ನಾನು ಹೋಗಿದ್ದು ಆಲ್ರೆಡಿ what two thousand ಸಿಕ್ಸ್ಟೀನಲ್ಲಿ. ಆವಾಗೆಲ್ಲ ತುಂಬ ದೂರ, ನಮಗೆಲ್ಲ ಲೈಕ್ ಹಾಗೆಲ್ಲ ಹೇಳೋಕ್ಕಾಗಲ್ಲ ಸ್ಯಾಲ್ರಿ.
ಈಗ ಹೇಳ್ಬೋದು.
ಇಲ್ಲಪ್ಪ, ಹೇಳೋಕ್ಕಾಗಲ್ಲ. ಸಿ, ನನಗೆಲ್ಲ I'm like I used to get lakh and half lakh and half per week.
ಸೊನ್ನೆಗಳು ಹೇಳಿ ಸಾಕು.
ಅದರಲ್ಲಿ ಏನಿದೆ ಹೇಳೋದಕ್ಕೆ? ಸೊ ತೊಗೊಂಡಿದ್ದೆ ಉಂಟಂತೆ.
ಹ್ಞೂ.
ಸೊ ಆಗ, ಇವಾಗ ನನ್ಗೆ ಗೊತ್ತಿಲ್ಲ ಅದು ಹೆಂಗಾಗತ್ತೆ ಅಂತಂದರೆ, ಒಬ್ರೊಬ್ರು ಪರ್ಸ್ನಾಲಿಟಿ ಮೇಲೆ, ಒಬ್ರೊಬ್ರು ಪಾಪ್ಯುಲಾರಿಟಿ ಮೇಲೆ, ಒಬ್ರೊಬ್ರು ಒಂದು ವರ್ಕ್ ಮೇಲೆ, ಕೆಪಾಸಿಟಿ ಮೇಲೆ ಆ ಥರ ಕೊಡ್ಬೋದೇನೋ ಗೊತ್ತಿಲ್ಲ, ಯಾರ್ಯಾರಿಗೆ ಎಷ್ಟೆಷ್ಟಿದೆ ಅಂತ. ನನ್ಗೆ ಆಗ ನನಗೆ ಅಷ್ಟಿತ್ತು because I was in the peak. ನಾವು ವಜ್ರಕಾಯ, ಕಿರ್ಗೂರು ತುಂಬ ಸಿನಿಮಾಗಳು ಮಾಡಿದೆ, ತುಂಬ ಬ್ಯುಸಿ ಇದ್ದೆ. ಸೊ ಆ ಟೈಮಲ್ಲಿ ನನಗೊಂದು ಒಳ್ಳೆ ರೆಮ್ಯುನರೇಷನ್ನೇ ಸಿಕ್ಕಿತ್ತು ಅನಿಸುತ್ತೆ.